ಈ ವರ್ಷ ಪರವಾಗಿಲ್ಲ.
ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ನೋಡಿ, ಹೆಣ್ಣು ಮಕ್ಕಳೆಲ್ಲಾನು ಜಾತ್ರೆಗಳಿಗೆ ಬಂದ್ರೆ ಈ ಇದು ಸಾಮಾನುಗಳು, ಸರಂಜಾಮುಗಳು, ತಿಂಡಿ ತಿನಿಸುಗಳು, ಆಮೇಲೆ ಈ ಪೂರಿ ಕಾಳು ಇಂಥವೆಲ್ಲ ತಗೊಂಡು ಆಟದ ಗೊಂಬೆಗಳು ನೋಡ್ಕೊಂಡು ಹೋಗುವಂಥ ಇದರಲ್ಲಿ ಹೆಣ್ಮಗು ದನಗಳು ನೋಡಕ್ ಬಂದ್ಬಿಟ್ಟು ಮೇಲಾಗಿ ಸಾಕಿರ್ತಾಳೆ.
ಹೌದೌದು. ಹಾಂ, ಹೌದೌದು. ಹಾಂ
ಆ ಸಾಕಿದ ಒಂದು ಪ್ರೇಮ.
ಹಾಂ
ಅಲ್ಲ ಸರ್, ಓರಿ ಓನರ್ ಅವರು.
ಹೌದು ಸರ್, ಸಾಕಿದ ಪ್ರೇಮ
ಹ್ಞೂ ಸರ್, ಹ್ಞೂ ಸರ್.
ಹಾಂ, ಜಾತ್ರೆಗೂ.
ಜಾತ್ರೆಯಲ್ಲಿ ನೋಡ್ಬೇಕು ನಾನು ಜೀವ ಅಂತ ಬಂದಿರೋದ್ರಲ್ಲಿ ಹೆಣ್ಣು ಮಗು ಒಂದು ನೋಡಿ.
ಹೌದೌದು. ಹಾಂ
ಅವ್ರ ಅಣ್ಣ ಇವ ಮರಿ ನಿನ್ನ ಹೆಸರು ಮರ್ತೋದ,
ಹಾಂ, ನಿನ್ನ ಹೆಸರು ಹೇಳಮ್ಮ?
ತೇಜಸ್ವಿನಿ ಅಂತ.
ತೇಜಸ್ವಿನಿ. ನಿಮ್ಮ ಅಪ್ಪರ ಹೆಸರು?
ಮಂಜುನಾಥ್.
ಮಂಜಣ್ಣವರು. ಹಾಂ,
ಕಾರಳ್ಳಿ.
ಕಾರಹಳ್ಳಿ.
ಕಾರಹಳ್ಳಿ. ಹಳ್ಳಿಕಾರ ಅಂದರೆ ಭಾಳ ಇಷ್ಟನಾ?
ಹಾ ಹೌದು, ಇಷ್ಟಾನೆ.
ನಮ್ಮ ತಳಿ, ನಮ್ಮ ಸಂಪ್ರದಾಯ. ಹಾಂ
ಅಪ್ಪ ಒಂದು ವ- ಒಂದ್ ನಾಲ್ಕು ವರ್ಷದಿಂದ ಬಿಟ್ಬಿಟ್ಟಿದ್ರು ಮೇಯ್ಸೋದು.
ಹಾಂ
ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ್ರು. ನಾವೆಲ್ಲ ಏನಕ್ಕಪ್ಪ ಸುಮ್ನೆ ಶೋಕಿಂಗ್ ಮಾಡ್ತೀರಾ ಅಂತ ಹೇಳ್ತಾ ಇದ್ವಿ.
ಹಾಂ,
ಬಟ್ ಆದ್ರೆ ಅವ್ರಿಗೆ ಅದೇ ಒಂದು ಖುಷಿ, ಅದ್ರಲ್ಲಿ ಆ ತಳಿನ ಬೆಳೆಸ್ಬೇಕು ಅನ್ನೋದು ಒಂದು ಖುಷಿ ಇರುತ್ತೆ.
ಹೌದೌದು.
ಆ ಖುಷಿಗೆ ನಮಗೂ ಖುಷಿನೇ, ಅವ್ರ ಖುಷಿನೇ ನಮ್ ಖುಷಿ, ಆ ತರ ಅಷ್ಟೇ.
ಹಾಂ, ಹೌದೌದು.
ನೋಡಿ ಸರ್, ಒಂದು ಜಾತ್ರೆಗೆ ಬಂದು ಹೆಣ್ಣು ಮಗು ಹಳ್ಳಿಕಾರ ದನಗಳ ಒಂದು ಪ್ರೀತಿನ ತಂದೆಗೆ ಹೋಲಿಸಿದ್ದಾಳೆ ಅಂದ್ರೆ ಗ್ರೇಟ್ ಅಲ್ವಾ?
ಹ್ಞೂ, ಹೌದು ಹೌದೌದು.
ಗ್ರೇಟ್ ಅಲ್ವಾ?
ಹಾಂ,
ನೋಡಮ್ಮ, ನಿನಗೆ ಹತ್ತಿರದಲ್ಲಿ ಶುಭ ಆಗಿ ಒಂದು ಮದುವೆ ಆಗಲಿ. ಏನಮ್ಮ, ನೀನು ಒಬ್ಬ ಮನೆಯವಳಾಗು, ನಿನಗೆ ಸಂತಾನ ಭಾಗ್ಯ ನೋಡಿ ಈಶ್ವರನ ಒಂದು ಕೃಪೆಯಿಂದ ಆಗಲಿ. ಏನಮ್ಮ, ನಿನಗೆ ನಾವು ಆಶೀರ್ವಾದ ಮಾಡ್ತೀವಿ ತಾಯಿ. ಅಲ್ಲೇನು ಸರ್, ಇವರಿಗೆ ಆಶೀರ್ವಾದ ಮಾಡ್ತೀವಿ ಬಿಡು.
ಹ್ಞೂ, ಹಾಂ. ಎಷ್ಟಲ್ಲೂ? ಅಲ್ಲೂ ಅಲ್ಲಿಲ್ಲ. ಏನು ಹೇಳ್ತೀರಿ ರೇಟು?
ನವೇ ಒಂದು
ಒಂದು ಎಂಬತ್ತಾ? ಚೆನ್ನಾಗಿದ್ದಾವೆ.
ಬಾ ಬರ.
ಬರ್ರಿ ಬರ್ರಿ ಬರ್ರಿ. ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
ಅಣ್ಣ, ಅಂಜಲ್ಗೌಡ ಅಂತೇಳಿ, seven double nine six one zero two nine seven five.
ಹಾಂ, ಆಯ್ತು, ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಾಕಿದ್ದೀರಾ.
ಹಿಂಗೆ ಹಿಂಗೆ ಹೊಡೀರಾ, ಹೊಡಿ, ಹಿಂಗೆ ಹೊಡೀರ, ಹಿಂಗೆ ಹೊಡಿಯಪ್ಪ.
ಹಾಂ, ತೆಕ್ಕೆ ಬಾ.
ಬರ್ರಿ ಬರ್ರಿ, ಆ ಕಡೆ ಬರ್ರಿ. ನಡ್ರಿ ನಡ್ರಿ ನಡ್ರಿ.
ಹೇ.
ಇವು ಎಷ್ಟು ತಿಂಗಳು? ಒಂಬತ್ತು ತಿಂಗಳು ಕರುಗಳಾ? ಅಷ್ಟೇ. ಏನು ಹೇಳ್ತೀರಿ ವ್ಯಾಪಾರ?
ನಾವು ಒಂದು ಸರ್.
ಒಂದು ಹೇಳ್ತೀರಾ? ಹಾಂ,
ಆಗಿರೋದೇ ಒಂದು.
ಅದೇ ಅದೇ ಸಿಂಗಲ್ಲ ಇದು. ಹಾಂ,
ಎಷ್ಟಪ್ಪ ಕರುಗಳು ಇವು?
ಎಷ್ಟು ತಿಂಗಳು ಕರು ಇದು?
ಅಣ್ಣ ಹನ್ನೊಂದು ತಿಂಗಳು ಕರ.
ಹನ್ನೊಂದು ತಿಂಗಳು.
ಏನ್ ಹೇಳ್ತಾ ಇದ್ರಿ ಕರುಗಳನ್ನ?
ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ ಅಣ್ಣ.
ಬಾ ಸೇರಿಸ್ಕೊಯ್ತ.
ಅದೇ ಅದಲ್ಲ ಸರ್ ಅಣ್ಣ, ಇದು ಬಿತ್ತನೆ ಕರ.
ಬಿತ್ತನೆಗಾ? ಹಾಂ ಹಾಂ ಹಾಂ.
ಅವೇನ್ ಹೇಳ್ತಾ ಇದ್ದೀರಿ?
ಒಂದು.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ಪುಂಡರಾಜು ಹೆಗಡೇಳಿ.
ಊರು? ಎಡೆಹಳ್ಳಿ. ಹಾಂ ಹಾಂ. ಎಷ್ಟಿದೆ? ಮೂರು ಜೊತೆ ಇದಾವಾ?
ಒಂದು ಜೊತೆ ಇಬ್ರು, ಶ್ರೀರಾಮ್ಪುರ ಒಂದು ಜೊತೆ, ಹೋಗಿ ಚೊಕ್ಕಳ್ಳಿ ಒಂದು ಜೊತೆ.
ಹಾಂ, ಓಕೆ. ಹಾಂ, ಎಲ್ಲ ಸ್ನೇಹಿತರೆಲ್ಲ ಒಂದು ಕಡೆ ಇದ್ದೀರಾ? ಹಾಂ, ಇವಲ್ಲು
ಇವು ಎರಡಲ್ಲೂ ನಾಲ್ಕಲ್ಲು.
ಎರಡು ನಾಲ್ಕು. ಹ್ಞೂ, ಚೆನ್ನಾಗಿದಾವಣ್ಣ. ಏನು ವ್ಯಾಪಾರ?
ವ್ಯಾಪಾರ ಹಣ ಇವೆರಡು ಅಂತ ಹೇಳ್ತಾ ಇದ್ದೀವಿ.
ಹಾಂ ಹಾಂ ಹಾಂ. ವ್ಯಾಪಾರಸ್ಥರು ಬಂದಿದ್ದಾರಾ?
ಹ್ಞೂ, ಸುಮಾರು ಏನು ಅಂತ ಇಲ್ಲ.
ನಾಳೆ ಬರ್ತಾರೆ.
ಹಾಂ, ನಾಳೆ ಎರಡು ಗಿರಾಕಿ ಬಂದಾಗ.
ನಾಳೆ ಹಬ್ಬ ಹಬ್ಬ ನೋಡಿಕೊಂಡು ಬರ್ತಾರೆ.
ಹಾಂ
ಹಾಂ, ಚೆನ್ನಾಗಿದೆ. ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ?
ಹ್ಞೂ, ಇಲ್ಲ ನಾವೇನು ಮಾ ಅವ್ರು ಕಟ್ಟಿದ್ರು.
ಇವ್ರೇನು ಮಾಡಲಿಲ್ಲ ಸರ್, ಬೇರೆ ಕಡೆ ಮಾಡಿದ್ದಾರೆ
ಹಾಂ, ನಾವು ತಗೊಂಬಂದಿರೋ ತಾವು ಒಂದು ತಿಂಗಳು ಒಂದೂವರೆ ತಿಂಗಳಾಯ್ತು ತಂದು ನಾನು ಹೋಗಿ.
ಹಾಂ, ಅದೇ ಅದೇ. ರಾಮಣ್ಣ, ನೀವು ಇವತ್ತು ಬಂದ್ರಾ?
ಸರ್. ಇವತ್ತು ಬಂದ್ವಿ, ನೋಡೋಣ, ಒಂದು ಎರಡು ಮೂರು ಜೋಡಿ ತೊಗೊಳೋಣ ಅಂತ ಮನೆಗೆ.
ಎಷ್ಟು ಜೋಡಿ ಬೇಕು ನಿಮಗೆ? ಹೌದಾ?
ಹೌದು ಸರ್, ಏಯ್ ನೋಡೋಣ ಅಂತ.
ಓಕೆ. ಯಾವ ನೆಕ್ಸ್ಟ್ ಯಾವ ಜಾತ್ರೆ ನಿಮ್ಮದು?
ನಾವು ಮಧುಗಿರಿಗೆ ಹೋಗೋಣ ಅಂತ.
ಮಧುಗಿರಿ.
ಹೌದು ಸರ್.
ಅದು ಯಾವತ್ತು ಹಬ್ಬ ಆದಮೇಲ
ಅದು ಹಬ್ಬ ಕಳೆದ ಎರಡು ದಿನಕ್ಕೆ ಸರ್, ಶುಕ್ರವಾರ ಶನಿವಾರ ಆಚೆ ಸೇರ್ತದೆ.
ಸೇರ್ತದಾ?
ಹೌದು ಸರ್.
ಓಕೆ ಓಕೆ, ಅಲ್ಲಿ ಬರ್ತೀರಾ?
ಹೌದು ಸರ್.
ನೋಡೋಣ, ಟೈಮ್ ಆದ್ರೆ ನಾನು ಬರ್ತೀನಿ, ಬನ್ನಿ ಅಲ್ಲಿ ಸಿಗೋಣ.
ಸರಿ ಸರ್.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಇದೆಯಣ್ಣ?
ಸರ್ ಮೊಬೈಲ್ ನಂಬರ್ ಹೇಳ್ತೀನಿ ನಾನು
ಹಾಂ, ನೀವೇ ಹೇಳಿ. ಹಾಂ, ಹೇಳಿ ಅವ್ರ ಮೊಬೈಲ್ ನಂಬರು.
ಡಬಲ್ ನೈನ್ ಏಯ್ಟ್ ಸಿಕ್ಸ್ ನೈನ್ ತ್ರೀ ತ್ರೀ ಒನ್ ಏಯ್ಟ್ ತ್ರೀ.
ಹಾಂ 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 ಓಕೆ.
ಮುನ್ರಾಜಣ್ಣ ಅಂತ, ಯಗಡಳ್ಳಿ.
ಹಾಂ, ಹೆಗ್ಡೆ ಹೇಳಿ. ಯಾವ್ದು ಬೇಕು ಅಂತ ಕರೆ ಮಾಡ್ತಾರೆ ನಿಮಗೆ.
ಇದರಲ್ಲಿ ಸಹಿತ ಅಂತ.
ಹ್ಞೂ
ಮತ್ತೆ ನಿಂತ್ಕ
ಮದಿಗೆ ಬರ್ರಿ ಯಾರಾದರೂ ಮಾತಾಡೋದು.
ಬಿಡ್ರಿ ಬಿಡ್ರಿ, ಅವಾಗ ಹಿಡ್ಕೊಂಡು ನಾನು ಮಾತಾಡ್ತಾರೆ ಅವಾಗ.
ಹಾಂ, ಬರ್ತೀರಾ ಯಾರಾದರೂ?
ಹಾಂ ಹಾಂ ಬರ್ತಾರೆ. ಹಿಡ್ಕವ, ಇದು ಅವರ ಫೋನ್ ನಂಬರ್ ಹೇಳ್ತಾರೆ ಕೇಳು. ಅಲ್ಲೇ ನಿಂತ್ಕೊ, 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 ಯಾಕೆ ಕೂತಿ ಅದು.
ನಿಮ್ಮ ಹೆಸರು ಹೇಳಣ್ಣ?
ನಾರಾಯಣಪ್ಪ.
ನಾರಾಯಣಪುರ. ಊರು?
ಚನ್ನರಾಯಪಟ್ಟಣ.
ಚಂದ್ರಾಯಪಟ್ಟಣ. ಹಾಂ ಹಾಂ. ಅಲ್ಲೂ ಹೇಳಲ್ಲು ಚೆನ್ನಾಗಿದ್ದಾವೆ.
ಎಲ್ಲೆಲ್ಲೋ
ಚೆನ್ನಾಗಿ ಸಾಕಿದ್ದೀರಾ? ಹಾಂ, ಚೆನ್ನಾಗಿದ್ದಾವೆ.
ರೈತರ ಮಕ್ಕಳು ನಿಮ್ಗೆ ಗೊತ್ತಿರುತ್ತೆ.
ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಾ?
ಮೂರು ಲಕ್ಷ ಹೇಳ್ತೀನಿ.
ಮೂರು ಹೇಳ್ತೀರಾ? ಚೆನ್ನಾಗಿದ್ದಾವೆ ನೋಡ್ರಿ. ಎಷ್ಟು ದಿನದಿಂದ ನಿಮ್ಮ ಮನೇಲಿದ್ದಾವೆ?
ನಾವು ಸುಮಾರು ತಾತ ಅವರಿಂದ ಇದೆ, ಅವರು ತಾತ ಮೊಮ್ಮಕ್ಕಳಿಂದ ಸಾಕ್ತಾ ಇದ್ದಾರೆ.
ಆವಾಗಿಂದ ಸಾಕ್ತಾ ಇದ್ದಾರೆ.
ಸಾಕ್ತಾ ಇದ್ದಾರೆ.
ಇವಾಗ ಯಾವಾಗ ನಿಮ್ಮ ಜಾತ್ರೆಗ ಕಂಪ್ನಿಗ ಫಸ್ಟ್ ಪ್ರೈಜ್ ನಮ್ಮದೇ.
ಹಾಂ, ಹೌದು ಹೌದು, ಅದೇ. ಹಾಂ, ಅದೇ ಅದೇ
ಇವತ್ತು ನಾವು
ನಲವತ್ತು ವರ್ಷದಿಂದ.
ಅದೇ. ಹಾಂ, ಸಂಪ್ರದಾಯ ಹಂಗೆ ಉಳ್ಸ್ಕೊಂಡ್ ಬಂದಿದ್ದೀರ ತಾತ ಅವರು ಹೆಸರಿನಲ್ಲಿ.
ಹಾಂ, ಆ ಫೋನ್ ನಂಬರ್ ಮತ್ತೆ ಎಲ್ಲ ಹೇಳ್ಬೇಕು.
ನಿಮ್ಮ ಮೊಮ್ಮಕ್ಕಳಾ?
ಮೊಮ್ಮಗ
ಹಾಂ, ಮೊಮ್ಮಗಳು. ನೀವೇ ನೀವು ತಾತನ ಪರಂಪರೆ ಇನ್ನೂ ಉಳಿಸ್ಕೋಬೇಕು, ಮುಂದುವರ್ಸ್ಬೇಕು ಅಂತ ನೀವು.
ಹಾಂ, ತಾತಿರ ಗಂಟ ಕಟ್ಟ.
ಅದೇ ಅದೇ.
ಹಾಂ
ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ.
sir, nine zero double six one eight double four three four.
ನಿಮ್ಮ ಹೆಸರು?
Prashanth C K.
ಸರಿ. ಹಾಂ, ಯಾರು ಬೇಕು ಒಂದು ಕರೆ ಮಾಡ್ತಾರೆ ನಿಮಗೆ.
Okay, thank you sir.